ಪ್ರಿಯರೇ, ದಯಾ ಸ್ಪೆಷಲ್ ಸ್ಕೂಲ್, ದಯಾ ವಿಶೇಷ ಮಕ್ಕಳ ಶಾಲೆ. ಈ ಶಾಲೆಯಲ್ಲಿ ಕಲಿಯುವ ಈ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಫಾದರ್ ವಿನೋದ್ ಮಸ್ಕರೇನಿಯಸ್ ಕಳೆದ 18 ವರ್ಷಗಳಿಂದ ಅವರು ದುಡಿಯುತ್ತಾ ಬಂದಿದ್ದಾರೆ. ಈ ಹೊತ್ತು ಅವರಿಗೆ ಇನ್ನೂ ಹೆಚ್ಚಿನ ಪುರಸ್ಕಾರ ನೀಡಲಿಕ್ಕೆ ದಯಾ ಫಿಯಸ್ತಾ 2024 ಈ ಕಾರ್ಯಕ್ರಮವನ್ನು ಬರುವ ರವಿವಾರ ನಮ್ಮ ಹೋಲಿ ರಿಡೀಮರ್ ಚರ್ಚಿನ ಮೈದಾನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ನಡೆಯುವ ಈ ಕಾರ್ಯಕ್ರಮಗಳಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಬಸವಣ್ಣ ಹೇಳುವಂತೆ, ದಯೆಯಿಲ್ಲದ ಧರ್ಮ ಯಾವುದಯ್ಯ? ದಯೆಯೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯೆಯೇ ಧರ್ಮದ ಮೂಲವಯ್ಯ. ದಯಾ ಸ್ಪೆಷಲ್ ಸ್ಕೂಲ್, ದಯಾ ವಿಶೇಷ ಮಕ್ಕಳ ಶಾಲೆ ಹಾಗೂ ಬಸವಣ್ಣ ಹೇಳುವಂತೆ ಈ ಶಬ್ದ ದಯೆ ನಮ್ಮಲ್ಲಿ ಇರಬೇಕು. ಯಾವಾಗ ನಾವು ನಮ್ಮ ಒಳಿತನ್ನು ಬದಿಗಿಟ್ಟು ಈ ಮಕ್ಕಳ ಒಳಿತನ್ನು ನಾವು ಆಶಿಸುತ್ತೇವೆ, ಅವರ ಒಳಿತಿಗಾಗಿ ದುಡಿಯುತ್ತೇವೆ, ಈ ಶಾಲೆಯ ಅಭಿವೃದ್ಧಿಗಾಗಿ ನಾವು ಸ್ವಲ್ಪ ತ್ಯಾಗ ಮಾಡ್ತೇವೆ, ಆಗ ನಿಜವಾದ ಆಶೀರ್ವಾದಗಳು, ಆ ಒಂದು ತೃಪ್ತಿ, ಸಮಾಧಾನ ನಮಗಿದೆ. ಆದ ಕಾರಣದಿಂದ ಈ ಹೊತ್ತು ಎಲ್ಲರಲ್ಲಿಯೂ ನಾನು ವಿನಂತಿಸಿಕೊಳ್ಳುತ್ತೇನೆ, ಬರುವ ರವಿವಾರ ಬೆಳಿಗ್ಗೆಯಿಂದ ಸಂಜೆಗೆ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿ ತಮ್ಮ ಆರ್ಥಿಕ ನೆರವಿನಿಂದ ಈ ಶಾಲೆಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ನೀಡಲು ಮಗದೊಮ್ಮೆ ನಿಮ್ಮಲ್ಲಿ ನಾನು ವಿನಂತಿಸುತ್ತೇನೆ.
ಪ್ರಿಯರೇ, ಈಗ ತಾನೇ ವಂದನೀಯ ಫಾದರ್ ವಾಲ್ಟರ್ ಡಿಮ್ಮಲ್ರವರು, ಮುಖ್ಯ ಗುರುಗಳು, ಹೋಲಿ ರಿಡೀಮರ್ ಚರ್ಚ್ ಬೆಳ್ತಂಗಡಿ, ಅದೇ ರೀತಿ ಬೆಳ್ತಂಗಡಿ ವಲಯ, ಇವರ ಒಂದು ಮುಂದಾಳತ್ವದಲ್ಲಿ ಇಡೀ ಬೆಳ್ತಂಗಡಿ ತಾಲೂಕು ಮಟ್ಟದಲ್ಲಿ ಇದು ನಡೀತಾ ಇದೆ. ಬೆಳ್ತಂಗಡಿಯಲ್ಲಿರುವ ವಿವಿಧ ಚರ್ಚ್ಗಳು, ಅದೇ ರೀತಿ ವಿವಿಧ ಸಂಘಟನೆಗಳು, ಅದೇ ಅಲ್ಲದೆ ಬೆಳ್ತಂಗಡಿಯಲ್ಲಿರುವ ಆಸುಪಾಸಿನ ಎಲ್ಲ ಶಾಲೆ ಕಾಲೇಜುಗಳು, ಅವರ ಮುಖ್ಯಸ್ಥರು ಈ ದಯಾ ಫಿಯಸ್ತಾಕ್ಕೆ ಕೈ ಜೋಡಿಸಿದ್ದಾರೆ. ಅಂದರೆ ಇದು ಉದ್ದೇಶ ಏನಂದ್ರೆ, ಈಗ ನಮ್ಮಲ್ಲಿ ದಯಾ ವಿಶೇಷ ಶಾಲೆಯಲ್ಲಿ 150ಕ್ಕಿಂತ ಜಾಸ್ತಿ ಮಕ್ಕಳು ಇದ್ದಾರೆ. ಕಳೆದ ಬಾರಿ 25 ಮಂದಿ ಹೊಸ ದಾಖಲಾತಿಗಳು ಆಗಿವೆ. ಅಂದರೆ ಈ ಮಕ್ಕಳು ವಿವಿಧ ವಿಶೇಷ ಚೇತನರಾಗಿದ್ದಾರೆ. ಕೆಲವರಿಗೆ ತುಂಬಾ ವಿಕಲಚೇತನ, ನಾವೇನು ಹೇಳ್ತೇವೆ ಡಿಸೆಬಿಲಿಟಿಗಳು ಇವೆ. ಅದಕ್ಕಾಗಿ ಈ ಮಕ್ಕಳು ನಾವು ಮೂಲತಃವಾಗಿ ಏನೆಲ್ಲ ಮಾಡಬೇಕು, ಅವರಿಗೆ ಶುಚಿತ್ವ ಕಾಪಾಡುವಂಥದ್ದು, ಅವರ ಬಟ್ಟೆ ಇರ್ಬೋದು ಧರಿಸುವಂಥದ್ದು, ಊಟ ಅವರಾಗಿ ಮಾಡುವಂಥದ್ದು, ಅವರ ಕಾಲಲ್ಲಿ ನಿಂತುಕೊಳ್ಳಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅವರಿಗೆ ಬೇಕಾದ ಚಿಕಿತ್ಸೆಯನ್ನು ನಾವು ಒದಗಿಸ್ತಾ ಇದ್ದೇವೆ. ಅದರೊಟ್ಟಿಗೆ ಉತ್ತಮವಾದ ಪೌಷ್ಟಿಕಯುತವಾದ ಆಹಾರ, ಅದೇ ಅಲ್ಲದೆ ಅವರಿಗೆ ಕೌಶಲ್ಯ ತರಬೇತಿಯನ್ನು ನೀಡ್ತಾ ಇದ್ದೇವೆ. ಇಷ್ಟು ವರ್ಷಗಳು ನಮ್ಮೊಟ್ಟಿಗೆ ಅವರು ಇರ್ತಾರೆ. ಒಂದು 15 ವರ್ಷ, 15-16 ವರ್ಷ ನಮ್ಮೊಟ್ಟಿಗೆ ಇರ್ತಾರೆ. ತದನಂತರ ಅವರ ಜೀವನ ಎಂಥದ್ದು ಅಂತ ಒಂದು ಈ ಪ್ರಶ್ನೆ ನಮ್ಮನ್ನು ಕಾಡಿದಾಗ ನಾವು ಹಲವಾರು ಮಂದಿ ನಮಗೆ ಸಹಕಾರ ಸೂಚನೆ ಎಲ್ಲ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮುಖ್ಯ ಗುರುಗಳು ವಂದನೀಯ ಫಾದರ್ ವಾಲ್ಟರ್ ಡಿಮೆಲ್ಲರ್ ಅವರು ಸಹ ಇದ್ದಾರೆ. ಅವರು ಆಗಾಗ ಭೇಟಿ ಕೊಟ್ಟು ಈ ಮಕ್ಕಳ ಮುಂದಿನ ಭವಿಷ್ಯ ಎಂಥದ್ದು ಫಾದರ್ ಅಂತ ಕೇಳಿದಾಗ ನನಗೆ ಸಹ ಒಂದು ಸ್ವಲ್ಪ ಅದು ಮನಸ್ಸಿಗೆ ಕಾಡಿತ್ತು. ನಿಜವಾಗಿ ನಾವು ಮಾಡಬೇಕು. 15 ವರ್ಷ ಆದ ನಂತರ ಮಕ್ಕಳು ಪುನಃ ಮನೆಯಲ್ಲಿ ಹೋಗಿ ಅದೇ ಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ಅವರು ಇರುವುದಲ್ಲ. ಅದಕ್ಕೆ ಬದಲು ಅವರು ಏನು ಕಲ್ತಿದ್ದಾರೆ ಅದಿರ್ಬೋದು, ಕೌಶಲ್ಯ ತರಬೇತಿ ಇರ್ಬೋದು, ಅದು ಇರ್ಬೋದು, ಅವರ ಕಾಲಲ್ಲಿ ನಿಂತುಕೊಂಡು ದೈನಂದಿನ ಚಟುವಟಿಕೆಗಳು ಅವರೇ ಮಾಡುವಂಥದ್ದು. ಇದು ಕಡೆ ತನಕ, ಜೀವನದ ಕಡೆ ತನಕ ಅವರು ಮಾಡಬೇಕು ಅಂತ ಉದ್ದೇಶದಿಂದ ನಾವು ಈ ದಯಾ ಫಿಯಸ್ತವನ್ನು ಆಯೋಜಿಸಿದ್ದೇವೆ. ಅಂದ್ರೆ ಆ ದಯಾ ಫಿಯಸ್ತದಲ್ಲಿ ಏನೆಲ್ಲ ನಾವು ನಮ್ಗೆ ಸಹಕಾರ ಆಗ್ತದೆ ಅದೆಲ್ಲ ಹಣ ಈ ವಿಶೇಷ ಚೇತನರ, ಈ ದಿವ್ಯಾಂಗಸ್ಥರ ಅವರ ಜೀವನ ಆಧಾರಕ್ಕೆ ಅದು ಹೋಗ್ತದೆ. ಅಂದರೆ ಇಡೀ ದಿವಸ ನಾವೆಲ್ಲರಿಗೆ ಕರೆ ನೀಡಿದ್ದೇವೆ. ನಮ್ಮ ಆಸುಪಾಸಿನ ಎಲ್ಲ ಸಂಘಟನೆಗಳು ಇರ್ಬೋದು, ಖಾಲಿ ಕ್ರೈಸ್ತ ಸಮುದಾಯ ಮಾತ್ರವಲ್ಲ, ಕ್ರೈಸ್ತೇತರ ಸಮುದಾಯದವರು ಸಹ ಕೈ ಜೋಡಿಸಿದ್ದಾರೆ, ಅವರ ಸಹಕಾರ ಸಹ ಕೊಟ್ಟಿದ್ದಾರೆ. ನೀವು ಇತ್ತೀಚಿನ ದಿನಗಳಲ್ಲಿ ಕೇಳಿರ್ಬೋದು, ಅವರು ಸಹ ಒಂದು ವಿಡಿಯೋ ಬೈಟ್ ಕೊಡುವ ಮುಖಾಂತರ ಸಹಕಾರ ಕೊಟ್ಟಿದ್ದಾರೆ. ಮಾತ್ರವಲ್ಲದೆ ಆ ದಿವಸ ಅದು ನಾವು ವ್ಯವಹರಿಸ್ತಿರುವ ಟಿಕೆಟ್ಗಳು ಸಹ ಅವರು ಮಾರಾಟ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅಂದರೆ ಆ ದಿವಸ ಒಂದು ದಿವಸ, ಆ ಒಂದು ದಿವಸ ಆ ದಯಾ ವಿಶೇಷ ಮಕ್ಕಳಿಗೋಸ್ಕರ ದಯಾ ಫಿಯಸ್ತಾ ಏನು ನಡೀಲಿಕ್ಕಿದೆ, ಅದು ಬೆಳ್ತಂಗಡಿ ಹೋಲಿ ರಿಡೀಮರ್ ಚರ್ಚ್ ವಠಾರದಲ್ಲಿ ನಡೀಲಿಕ್ಕಿದೆ. ಅಂದರೆ ಬೆಳಿಗ್ಗೆ 8 ಗಂಟೆಯಿಂದ 10 ಗಂಟೆ ತನಕ ಎಲ್ಲ ಜನರು ಬಂದು ಅಲ್ಲಿ ವಿವಿಧ ರೀತಿಯಲ್ಲಿ ತಿಂಡಿ ತಿನಸುಗಳಿವೆ. ಬೆಳಿಗ್ಗೆ ಫಲಾಹಾರ ಇರ್ತದೆ. ತದನಂತರ ವಿವಿಧ ಸ್ಪರ್ಧೆಗಳು, ಅದು ಸ್ಪರ್ಧೆಗಳು ಯಾವ್ದಂದ್ರೆ ಕ್ರೌಲಿಂಗ್ ಬೇಬಿ ಸ್ಪರ್ಧೆ, ಮತ್ತೆ ದಯಾ ಡ್ಯಾನ್ಸ್, ಬೇಬಿ ಶೋ, ಮತ್ತೆ ಪ್ರಿನ್ಸ್ ಮತ್ತೆ ಪ್ರಿನ್ಸೆಸ್ ಶೋ, ಮತ್ತೆ ಕಲರ್ಫುಲ್ ಫ್ಯಾಮಿಲಿ, ಮತ್ತೆ open category dance, inter school dance competition, ಈ ರೀತಿ. ಅದೇ ಅಲ್ಲದೆ ಬೇರೆ ಬೇರೆ ಸ್ಪರ್ಧೆಗಳು, ಗೇಮ್ಸ್ಗಳು, ಫ್ಯಾನ್ಸಿ ಫೇರ್ ಐಟಮ್ಸ್ಗಳು ಎಲ್ಲ ಇವೆ. ತದನಂತರ ಮಧ್ಯದಲ್ಲಿ ಅವರಿಗೆ ತಿಂಡಿ ತಿನಿಸುಗಳು, ಅದೇ ರೀತಿ ಬೇಕಾದ ಪಾನೀಯಗಳು, ಈ ತರ ಎಲ್ಲ ಅಲ್ಲಿಯೇ ದೊರಕಿಸಿ ಕೊಡಲಾಗುತ್ತಿದೆ. ಅಂದ್ರೆ ಅಲ್ಲಿ ಏನೋ ಒಂದು ದಿವಸ ಅಲ್ಲಿ ನಿಂತು ಮಕ್ಕಳಿಗೆ ನೀವು ಸಹಕಾರ ಕೊಟ್ಟದಾಗೆ ಆಗ್ತದೆ. ಇಡೀ ದಿನ ಅಲ್ಲಿ ನೀವು ಕಳೆದುಕೊಂಡ್ರೆ, ಅಲ್ಲಿ ನಿಂತು ಆನಂದ ಪಟ್ರೆ, ಸಂತೋಷ ಪಟ್ರೆ ನಿಜವಾಗಿಯೂ ಒಂದು ಒಳ್ಳೆಯ ಕೆಲಸ ಆಗ್ತದೆ. ಬೇರೆ ಔಟಿಂಗ್ ಹೋಗ್ಬೇಕಂತಿಲ್ಲ, ಅಲ್ಲಿ ಒಂದು ದೊಡ್ಡ ಔಟಿಂಗ್ ಆಗ್ತದೆ. ಅದಕ್ಕಾಗಿ ನಾನು ಊರ ಮಾನ್ಯರಲ್ಲಿ ಎಲ್ಲ ಕೇಳಿಕೊಳ್ಳುವುದು ಏನಂದ್ರೆ, ನಾವೆಲ್ಲರೂ ಸಂತೋಷ ಪಡುತ್ತೇವೆ. ಬೇರೆ ಬೇರೆ ಕಡೆ ಹೋಗಿ ಔಟಿಂಗ್, ಪಿಕ್ನಿಕ್ ಈ ತರ. ಆ ದಿವಸ ಒಂದ್ ದಿವಸ ಒಂದು ಪಿಕ್ನಿಕ್ ನಮ್ಮ ಹೋಲಿ ರಿಡೀಮರ್ ಚರ್ಚ್ ವಠಾರದಲ್ಲಿ, ಅದು ಸಹ ದಯಾ ವಿಶೇಷ ಮಕ್ಕಳ ಜೀವನ ಆಧಾರಕ್ಕಾಗಿ ಬರ್ತೇನಂತ ಬನ್ನಿ ದಯವಿಟ್ಟು. ನಿಮ್ಗೆ ನಿಜವಾಗಿಯೂ ಅಲ್ಲಿ ಬೋರ್ ಆಗುದಿಲ್ಲ. ಯಾಕಂದ್ರೆ ಎಲ್ಲ ಬೇರೆ ಬೇರೆ ಚಟುವಟಿಕೆಗಳಿವೆ, ಸ್ಪರ್ಧೆಗಳಿವೆ, ಆನ್ the spot ಸ್ಪರ್ಧೆಗಳಿವೆ. ನಿಮ್ಗೆ ಬಹುಮಾನ ಸಿಗ್ಬೋದು, ಕ್ಯಾಶ್ ಪ್ರೈಸ್ ಸಿಗ್ಬೋದು, ಮತ್ತೆ ತಿಂಡಿ ತಿನಸುಗಳಿವೆ. ಬಂದು ಭಾಗವಹಿಸಿ ಸಂತೋಷ ಪಡೆದುಕೊಳ್ಳಿ. ಕುಟುಂಬ ಸಮೇತ ಬನ್ನಿ. ಚಿಕ್ಕ ಮಕ್ಕಳಿಗೆ ನಾನು ಹೇಳಿದೆ ಬೇಬಿ ಕ್ರೌಲಿಂಗ್ ಇದೆ ಅಂತ. ಆ ರೀತಿ ಬೇರೆ ಬೇರೆ ಮಕ್ಕಳಿಗೆ, ಮತ್ತೆ ಅದೇ ರೀತಿ ಹಿರಿಯ ನಾಗರಿಕರಿಗೆ ಸಹ ಬೇರೆ ಬೇರೆ ಸ್ಪರ್ಧೆಗಳಿವೆ. ಅದಕ್ಕಾಗಿ ದಯವಿಟ್ಟು ಬನ್ನಿ. ನಾನು ಊರ ಮಾನ್ಯರಿಗೆ ಕರೆ ನೀಡ್ತಾ ಇದ್ದೇನೆ, ದಯವಿಟ್ಟು ಬಂದು ಈ ಒಂದು ದಯಾ ಫಿಯಸ್ತಾ ಕಾರ್ಯಕ್ರಮದಲ್ಲಿ ಬಂದು ಸಂತೋಷ ಪಡೆದುಕೊಳ್ಳಿ ಅಂತ ನಾನು ಕರೆ ನೀಡ್ತಿದ್ದೇನೆ. ಅದಕ್ಕಾಗಿ ಈ ಒಂದು ಒಳ್ಳೆ ದಿನ ಆಗ್ಲಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಯಾಕಂದ್ರೆ ಮಕ್ಕಳಿಗೋಸ್ಕರ, ಈ ವಿಶೇಷ ಚೇತನ ಮಕ್ಕಳಿಗೋಸ್ಕರ ಒಂದು ದಿವಸ ತಮ್ಮಿಂದ ಜಾಸ್ತಿ ಏನು ಸಹಾಯ ಮಾಡ್ಲಿಕ್ಕೆ ಆಗದಿದ್ರೂ ಸಹ ಪರವಾಗಿಲ್ಲ, ಆದರೆ ಒಂದು ದಿವಸ ಮನೆಯಲ್ಲಿ ನೀವು ಏನು ಕುಡಿತೀರಾ, ಏನು ಊಟ ಮಾಡ್ತೀರಾ, ಏನು ಸಂತೋಷ ಪಡ್ತೀರಾ, ದಯವಿಟ್ಟು ಈ ಹೋಲಿ ರಿಡೀಮರ್ ಚರ್ಚ್ಗೆ ಬನ್ನಿ, ಆ ಆವರಣಕ್ಕೆ ಬನ್ನಿ. ಅಲ್ಲಿ ಎಲ್ಲ ವ್ಯವಸ್ಥೆ ಇದೆ. ನೀವು ನಿಜವಾಗಿಯೂ ಸಂತೋಷ ಪಡ್ತೀರಿ ಅಂತ ನನಗೆ ಭರವಸೆ ಇದೆ. ಯಾಕಂದ್ರೆ ಅಷ್ಟೊಂದು ಚೆನ್ನಾಗಿ ನಾವು ಕಳೆದ 5 ತಿಂಗಳಿಂದ ಇದು ನಾವು ತಯಾರಿ ಮಾಡ್ತಾ ಬಂದಿದ್ದೇವೆ. ಗುರುಗಳ ರೀತಿ ಎಲ್ಲ ಸಂಘ ಸಂಸ್ಥೆಗಳ ಮುಖ್ಯಸ್ಥರ ಸಹಾಯ ನಮಗೆ ಸಿಕ್ಕಿದೆ. ಅದಕ್ಕಾಗಿ ಒಂದು ದಿವಸ ಮರೆಯಬೇಡಿ. ಡಿಸೆಂಬರ್ 29 ಆದಿತ್ಯವಾರ ದಯಾ ವಿಶೇಷ ಮಕ್ಕಳಿಗೋಸ್ಕರ ದಯಾ ಫಿಯಸ್ತಾ ನಡೆಯಲಿಕ್ಕಿದೆ. ಎಲ್ಲರೂ ಭಾಗವಹಿಸಬೇಕಾಗಿ ನಾನು ಕೇಳ್ಕೊಳ್ತಿದ್ದೇನೆ. ಅವರನ್ನು ಸೇರಿಸಿದ್ದೇವೆ, ಅವರು ಸೇರಿಸಿದ್ದೇವೆ. ಆದರೆ ಇವತ್ತು ಯಾಕಂದ್ರೆ ಅಲ್ಲಿ 4 ಜನ ಮಂದಿಗೆ ಮಾತ್ರ ಒಂದು ಅವಕಾಶ ಇರುವುದು, ಒಂದು ಪ್ರೆಸ್ ರಿಲೀಸ್, ಅದಕ್ಕೆ ಅವರಿಗೆ ನಾವು ಕರೀಲಿಲ್ಲ. ಇದರ ಯಾರು ಉಸ್ತುವಾರಿ ತೆಗೆದುಕೊಂಡಿದ್ದಾರೆ ಅವರಿಗೆ ಮಾತ್ರ ನಾವು ಕರೆದಿದ್ದೇವೆ. ಇದು ಇವರು ಬೆಳ್ತಂಗಡಿ ವಲಯದ ಮುಖ್ಯಸ್ಥರು, ಇವರು ಲಿಯೋ ರವರು ಬಂದಿದ್ದಾರೆ.
ಆಮೇಲೆ ಗುರುಗಳೇ, ಈ ಫಿಯಸ್ತಾ ಶಬ್ದದ ಅರ್ಥ ಎಂತ?
ಫಿಯಸ್ತಾ ಅಂದ್ರೆ ಹಬ್ಬ ಅಂತ, ಹಬ್ಬದ ವಾತಾವರಣ. ಹಾಗೆ ಫಿಯಸ್ತಾ ಅಂದ್ರೆ ಫೆಸ್ತ್ ಅಂತ ಹೇಳ್ತೇವೆ. ಹಾಗೆ
ಅದು ಯಾವ ಶಬ್ದ ಅದು?
ಫಿಯಸ್ತಾ ಲ್ಯಾಟಿನ್ ಶಬ್ದ.
ಲ್ಯಾಟಿನ್.
ಈಗ ಸ್ಪರ್ಧೆಗಳೆಲ್ಲ ಇದೆ, ಅದು ಮುಕ್ತವಾ ಹೇಗೆ ಅದು ಅದು ಹೇಗೆ?
ಓಕೆ, ಹೌದು ಸರ್. ಅದು ಕೆಲವರು ಈಗ ತಾನೇ ರಿಜಿಸ್ಟರ್ ಮಾಡಿದ್ದಾರೆ, ಮತ್ತೆ ಅವರಿಗೆ ಮುಕ್ತವಾಗಿ ಅವಕಾಶ ಉಂಟು. ಅಲ್ಲಿ ನಾವು ಟೈಮ್ ಅನೌನ್ಸ್ ಮಾಡ್ತೇವೆ, ಅಂದ್ರೆ ಇಂಥ ಇಂಥ ಟೈಮಿಗೆ ಇಂಥ ಇಂಥ ಸ್ಪರ್ಧೆಗಳು ನಡೀಲಿಕ್ಕೆ ಇದೆ. ಯಾರಿಗಾದ್ರೂ ಅದು ಹೆಸರು ಕೊಡ್ಲಿಕ್ಕೆ ರಿಜಿಸ್ಟರ್ ಮಾಡ್ಲಿಕ್ಕೆ ಮನಸ್ಸಿದ್ರೆ ಮಾಡ್ಬೋದು.
ಅಂದ್ರೆ ಟಿಕೆಟ್ ಇದೆ, ಮತ್ತೆ ವಿವಿಧ ತಿಂಡಿಗಳ ವ್ಯವಸ್ಥೆ ಕೂಡ ಇದೆ.
ಟಿಕೆಟ್
ಅದು ಹೇಗೆ ಟಿಕೆಟ್ ಅಲ್ಲಿ ಒಳ ಬೇರೆ ಹೇಗೆ, ಅದು ಹೇಗೆ ಕೌಂಟರ್ ಬೇರೆ
ಅದೇ ಟಿಕೆಟ್ನಲ್ಲಿ ಅದು ನಡೆಯುವಂಥದ್ದು. ಟಿಕೆಟ್ನಲ್ಲಿ ಅವರಿಗೆ ಟಿಕೆಟ್ ಅವರಲ್ಲಿ ಇಲ್ಲ ಅಂತಾದ್ರೆ ಅಲ್ಲಿ ಕೌಂಟರ್ ಅಲ್ಲಿ ಟಿಕೆಟ್ ಸಿಗ್ತದೆ.
ಬೇರೆ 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 ಕೌಂಟರ್ ಅಲ್ಲಿ ಬೇರೆ ಅಲ್ಲಲ್ಲ, ಈಗ ಮೊದಲೇ ಟಿಕೆಟ್ ಒಂದು ತೆಗಿಲಿಕ್ಕೆ ಈಗ ಉಂಟಲ್ಲ, ಎಂಟ್ರೆನ್ಸ್ ಟಿಕೆಟ್ ಬೇರೆ, ಮತ್ತೆ ಒಳಗಡೆ ಇಲ್ಲ, ಬೇರೆ.
ಹೌದು, ಎಂಟ್ರೆನ್ಸ್ ಟಿಕೆಟ್ ಇಲ್ಲ, ಫ್ರೀ.
ಸ್ಪರ್ಧೆ ಭಾಗವಹಿಸಲಿಕ್ಕೆ ಟಿಕೆಟ್ ಉಂಟು.
ಅದೆಲ್ಲದಕ್ಕೆ ಇಲ್ಲ, ಕೆಲವುದಕ್ಕೆ ಮಾತ್ರ. ಕೆಲವು ಟಿಕೆಟ್ ಅಂತಲ್ಲ, ಅದಕ್ಕೆ ರಿಜಿಸ್ಟ್ರೇಷನ್ ಫೀಸ್ ಅಂತ ಉಂಟು.
ಎಂಟ್ರೆನ್ಸ್ ಫೀ.
ಅದು ಇದು ಬೇಬಿ ಕ್ರೌಲಿಂಗ್ ಬೇಬಿ ಮತ್ತೆ ಬೇಬಿ ಶೋ ಮತ್ತೆ ಪ್ರಿನ್ಸ್ ಅಂಡ್ ಪ್ರಿನ್ಸೆಸ್ ಶೋ, ಅದಕ್ಕೆ ಇಲ್ಲ, ಚಿಕ್ಕ ಮಕ್ಕಳಿಗೆಲ್ಲ. ಅದಕ್ಕೆ ನಾವು ಇದು ಎಂಟ್ರೆನ್ಸ್ ಫೀ ಇಡಲಿಲ್ಲ.
ಹೌದು.
Sorry, not entrance fee, registration fee ಇಡಲಿಲ್ಲ. ಬಾಕಿ ಎಲ್ಲ ಕಲರ್ಫುಲ್ ಫ್ಯಾಮಿಲಿಗೆಲ್ಲ ಅದು ಎಂಟ್ರೆನ್ಸ್, ಸಾರಿ, ರಿಜಿಸ್ಟ್ರೇಷನ್ ಫೀ ಉಂಟು. ಜಾಸ್ತಿ ಇಲ್ಲ, ಅದು 300 ರೂಪಾಯಿ.
ಅದೇ ಕೆಲವು ಕೌಂಟರ್ಗಳಿಗೆ ಟಿಕೆಟ್ ಅದೇ ಅದರದ್ದು ಎಂಟ್ರೆನ್ಸ್.
ಕೌಂಟರಲ್ಲಿ ಟಿಕೆಟ್ ಸಿಗ್ತದೆ. ಅವು ನಿಮ್ಗೆ ಏನು ಊಟ ಮಾಡ್ಬೇಕಾ?
ಆ ತಿಂಡಿ ಎಲ್ಲ ಪೇಯ್ಡ್, ದುಡ್ಡು ಕೊಟ್ಟು ತಿಂಡಿ ಎಲ್ಲ.
ದುಡ್ಡು ಕೊಟ್ಟಲ್ಲ ಸರ್, ಇದು ಟಿಕೆಟ್ ಕೊಟ್ಟು ಕೂಪನ್.
ಅದೇ ತಿಂಡಿ ಕೂಪನ್ ತಗೊಂಡು ತಿಂಡಿ ತಗೊಂಡು.
ಹೌದು, ಹೋಲಿ ರಿಡೀಮರ್ ಚರ್ಚ್ ಗ್ರೌಂಡಲ್ಲಿ ನಿಮ್ಮ ಸಹಕಾರಕ್ಕೆ ಮತ್ತೆ ನಾಡ್ದು ನೀವು ತಾವು ಸಹ ಬನ್ನಿ, ಆನಂದ ಪಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುವುದು. ಈ ವಿಶೇಷ ಮಕ್ಕಳಿಗೋಸ್ಕರ ಮಾಡೋದು. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.